ನಾಲ್ಕೂವರೆಗೆ ಎದ್ದೇಳ್ತೀನಿ, ನನ್ನ ಎರಡೂ ಕಾಲಲ್ಲಿ ಚೈತನ್ಯನೇ ಇಲ್ಲ, ಒಂದು ಹೆಜ್ಜೆ ಇಡಕ್ಕಾಗ್ತಾ ಇಲ್ಲ. ಒಂದ್ ರೀತಿ ಭಯ, ಏನಪ್ಪಾ ನಡೆಯ, ಇದೇನಾ ಸುರೇಶ್ ಕುಮಾರು ದಿವಸಕ್ಕೆ ಮೂವತ್ತೆಂಟು ಕಿಲೋಮೀಟರ್ ನಡೆದಿದ್ದು, ನಲ್ವತ್ತು ಕಿಲೋಮೀಟರ್, ಇದೇನಾ ಸುರೇಶ್ ಕುಮಾರು ನೂರೈವತ್ತು ಕಿಲೋಮೀಟರ್ ಎಲ್ಲ ಸೈಕ್ಲಿಂಗ್ ಮಾಡಿದ್ದು? ನನ್ನ ಬಗ್ಗೆ ನನಗೆ ಪ್ರಶ್ನೆ ಹಾಕಕ್ಕೆ ಶುರು ಆಗೋದು. ನನ್ನ ಪ್ರಕರಣದಲ್ಲಿ Chikungunya ಸ್ಪೈನಲ್ ಕಾರ್ಡ್ ಕ್ರಾಸ್ ಮಾಡಿ ಬ್ರೈನ್ ತಲುಪಿಟ್ಟಿತ್ತು ಅಂತ ಆಮೇಲೆ ಹೇಳಿದ್ರು. ಚಿಕನ್ ಗುನಿಯಾದು ವಿಶೇಷವಾದ ರೂಪಾಂತರ. ಆಗಸ್ಟ್ ಹದಿನಾರನೇ ತಾರೀಕು, ಕಳೆದ ವರ್ಷ ಆಗಸ್ಟ್ ಹದಿನಾರನೇ ತಾರೀಕು, ಅವತ್ತು ವರಮಹಾಲಕ್ಷ್ಮಿ ಹಬ್ಬ, ಶುಕ್ರವಾರ. ನಾನು ಬೆಳಗ್ಗೆ ನಮ್ಮ ಕ್ಷೇತ್ರದ ರಾಜೇಂದ್ರ ಕ್ಷೇತ್ರದ ರಾಜೇಂದ್ರ ಫೋರ್ತ್ ಬ್ಲಾಕ್ ಅಲ್ಲಿ ಒಂದು ಜನಸ್ಪಂದನ ಕಾರ್ಯಕ್ರಮ ಇಟ್ಕೊಂಡಿದ್ದೆ. ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ಬೇಡ ಇವತ್ತು ಹಬ್ಬ, ಯಾಕೆ ಹೋಗ್ತೀರಾ ಅಂತ. ಇಲ್ಲ ಮಾಡೋಣ ಅಂತಂದೆ ನಾನು. ಒಂದು ಎಂಬತ್ತು ಜನ ಬಂದರು. ಅದರ ಹತ್ತರಷ್ಟು ಸಂಖ್ಯೆಯಷ್ಟು ಸೊಳ್ಳೆಗಳನ್ನ ನೋಡಿದೆ ಅವತ್ತು. ಆ ಸೊಳ್ಳೆಗಳು ಬಂದಿದ್ದು ರಾಶಿ ನೋಡಿ ನನಗೆ ನನ್ನ ಸ್ನೇಹಿತರಿಗೆ ಬಹಳ ಒಂದು ಒಂಥರ ವಿಚಿತ್ರ ಅನಿಸ್ತು. ಭಯ ಆಗ್ಲಿಲ್ಲ, ಥೋ ಇದೇನಪ್ಪ ಇದು ಅಂತ ಅನ್ನಿಸ್ತು. ಕಾರ್ಯಕ್ರಮ ಯಶಸ್ವಿ ಆಯ್ತು. ಆಮೇಲೆ ನಾನು ಇನ್ಸ್ಪೆಕ್ಷನ್ಗೆ ಹೋದೆ, ಏರಿಯಾ ಇನ್ಸ್ಪೆಕ್ಷನ್ಗೆ. ಮನೆಗೆ ಬಂದು ಊಟ ಮಾಡಿ ಸ್ವಲ್ಪ ರೆಸ್ಟ್ ತಗೊಂಡೆ. ನಾಲ್ಕೂವರೆಗೆ ಎದ್ದೇಳ್ತೀನಿ, ನನ್ನ ಎರಡೂ ಕಾಲಲ್ಲಿ ಚೈತನ್ಯನೇ ಇಲ್ಲ, ನಡೆಯಕ್ಕಾಗ್ತಾ ಇಲ್ಲ, ಒಂದು ಹೆಜ್ಜೆ ಇಡಕ್ಕಾಗ್ತಾ ಇಲ್ಲ. ಇಡೀ ದೇಹದಲ್ಲಿ ಅರ್ಧ ಇಂಚು ಜಾಗ ಇರಲಿಲ್ಲ, ನೋವು ಇಲ್ಲದೆ ಇರೋ ಜಾಗ, ವಿತೌಟ್ ಪೇನ್ ಅಂತ ಅನ್ನೋದು ಯಾವುದೂ ಜಾಗ ಇರಲಿಲ್ಲ. ಸೊ ನಂಗೇನು ಅಂತ ಗೊತ್ತಾಗ್ಲಿಲ್ಲ ಅವತ್ತು. ಪರದಾಡ್ಬಿಟ್ಟೆ ಅವತ್ತು. ಆ ನೋವು, ಗೊಂದಲ, ಒಂದ್ ರೀತಿ ಭಯ, ಏನಪ್ಪಾ ನಡೆಯ, ಇದೇನಾ ಸುರೇಶ್ ಕುಮಾರು ದಿವಸಕ್ಕೆ ಮೂವತ್ತೆಂಟು ಕಿಲೋಮೀಟರ್ ನಡೆದಿದ್ದು, ನಲ್ವತ್ತು ಕಿಲೋಮೀಟರ್, ಇದೇನಾ ಸುರೇಶ್ ಕುಮಾರು ನೂರೈವತ್ತು ಕಿಲೋಮೀಟರ್ ಎಲ್ಲ ಸೈಕ್ಲಿಂಗ್ ಮಾಡಿದ್ದು? ನನ್ನ ಬಗ್ಗೆ ನನಗೆ ಪ್ರಶ್ನೆ ಹಾಕಕ್ಕೆ ಶುರು ಆಗೋದು. ಸೊ ಮಾರನೇ ದಿವಸ ಒಬ್ರು ಡಾಕ್ಟರ್ ಬಂದರು, ವೈರಲ್ ಅಂತ ಒಂದು ಇಂಜೆಕ್ಷನ್ ಕೊಟ್ಟರು, ಆಗಲಿಲ್ಲ. ಬ್ಲಡ್ ಸ್ಯಾಂಪಲ್ ಕಳಿಸ್ದೆ, ಏನು ಗೊತ್ತಾಗ್ಲಿಲ್ಲ. ಆಮೇಲೆ ಇಪ್ಪತ್ತನೇ ತಾರೀಕು ನಾನು ಅಪೋಲೋ ಹಾಸ್ಪಿಟ್ಲಿಗೆ ಸೇರಿದೆ. ಅವರು ಕೂಡ ಏನೋ ಇನಿಷಿಯಲ್ ಒಂದಷ್ಟು ನೋಡಿ ಚಿಕಿತ್ಸೆ ಕೊಟ್ಟು ಏನು ಪರವಾಗಿಲ್ಲ ಅಂತ ಡಿಸ್ಚಾರ್ಜ್ ಮಾಡಿದ್ರು. ಅದಾದ್ಮೇಲೆ ನಂದು ಕಂಡೀಷನ್ ಭಾಳ ಸೀರಿಯಸ್ ಆಯಿತು. ಎಂತ ಡಿಸ್ಓರಿಯೆಂಟೆಡ್ನೆಸ್ ಅಂತಾರಲ್ಲ, ನನ್ನ ಮನಸ್ಸಿನಲ್ಲಿ ಏನೋ ಗೊಂದಲ, ಅದೇನೋ ವಿಚಿತ್ರ ಸ್ಥಿತಿ. ಸೊ ಅಗೇನ್ ವಾಸ್ ಅಡ್ಮಿಟ್ ಆದೆ ಆಸ್ಪತ್ರೆಗೆ. ಆವಾಗ ನಂದು ಲಂಬರ್ ಪಂಕ್ಚರ್ ಅಂತ ಅವ್ರು ಮಾಡ್ತಾರೆ. ನನ್ನ ಬೆನ್ನು ಹುರಿಯಿಂದ ಸ್ಪೈನಲ್ ಕಾರ್ಡಿಂದ ಒಂದು ಲಿಕ್ವಿಡ್ನ ತೆಗೆದು ಲಿಕ್ವಿಡ್ ತೆಗೆದು ಅದನ್ನು ನಿಮಾನ್ಸ್ ಕಳಿಸಿದ್ರು. ಆಮೇಲೆ ಅವ್ರಿಗೆ ಗೊತ್ತಾಯ್ತು, ವಿಶೇಷವಾದ ರೂಮ ರೂಪಾಂತರ, ಚಿಕನ್ ಗುನಿಯಾದು ವಿಶೇಷವಾದ ರೂಪಾಂತರ, ಅದನ್ನ ವಿರುಲೆಂಟ್ ವೇರಿಯಂಟ್ ಅಂತಲೂ ಕೂಡ ಕರೀತಾರೆ. ನನ್ನ ಪ್ರಕರಣದಲ್ಲಿ Chikungunya ಸ್ಪೈನಲ್ ಕಾರ್ಡ್ ಕ್ರಾಸ್ ಮಾಡಿ ಬ್ರೈನ್ ತಲುಪಿಟ್ಟಿತ್ತು ಅಂತ ಆಮೇಲೆ ಹೇಳಿದ್ರು. ಅದು ನನಗೆ ಚಾಲೆಂಜು, ಡಾಕ್ಟರ್ಸ್ ಚಾಲೆಂಜು ಗೊತ್ತಿಲ್ಲ, ಆ ಸ್ಥಿತಿ ಇತ್ತದು. ಸೊ ಇಡೀ ಬಾಡಿಗೆ ಎಫೆಕ್ಟ್ ಆಗೋಯ್ತು. ನನ್ನ ಬೆರಳು ಮಡ್ಸಕ್ ಆಗ್ತಾ ಇರಲಿಲ್ಲ, ಇಡೀ ದೇಹ ಜಡ್ಗಟ್ಬಿಟ್ಟಿತ್ತು, ಮರಗಟ್ಬಿಟ್ಟಿತ್ತು, ಜೋಮ್ ಹಿಡಿತಾ ಇತ್ತು, ಟಾಯ್ಲೆಟ್ಗೆ ಹೋಗಕ್ ಆಗ್ತಾ ಇರ್ಲಿಲ್ಲ ನಾನು. ವಿಚಿತ್ರವಾದ ಸನ್ನಿವೇಶ. ನಾನು ಹೇಳಿದಂಗೆ ಒಂದು ಮೂವತ್ನಾಲ್ಕು ದಿವಸ ಆಸ್ಪತ್ರೆಯಲ್ಲಿದ್ದೆ, ಮೂರು ಇನ್ಸ್ಟಾಲ್ಮೆಂಟಲ್ಲಿ, ಅಲ್ಲೊಂದು ಇಪ್ಪತ್ತು ದಿವಸ I C ಯುನಲ್ಲಿದ್ದೆ. ಅಕ್ಟೋಬರ್ ಒಂದನೇ ತಾರೀಕು ಡಿಸ್ಚಾರ್ಜ್ ಮಾಡಿದ್ರು.
ಅದಾದ್ಮೇಲೆ ಸ್ಲೋ ಆಗಿ ರಿಕವರಿ ಪ್ರೋಸೆಸ್ ಸ್ಟಾರ್ಟ್ ಆಯಿತು. ಆದರೂ ಕೂಡ ರೀಸನಬಲ್ ರಿಕವರಿ ಅಂತ ಅನ್ನೋದಕ್ಕೆ ನನಗೆ ಸುಮಾರು ಒಂದೂವರೆ ತಿಂಗಳು ಹಿಡಿತು ನಡೆಯೋದಕ್ಕೆ. ನಾನು ಮೊದಲನೇ ಹೆಜ್ಜೆ ಇಡೋಕ್ಕೆ ಶುರು ಮಾಡಿದ್ದು ಡಿಸೆಂಬರ್ ಸೆವೆಂಟೀನ್ತ್. ಅಲ್ಲಿವರೆಗೂ ಹೆಜ್ಜೆ ಇಡೋದಕ್ಕೆ ಕಷ್ಟ, ಯಾರ್ದೋ ಇಟ್ಕೋಬೇಕು ಹೋಗ್ಬೇಕು. ಸೊ ಮೊದಲನೇದು ವಾಕರ್ ಇಟ್ಕೊಂಡು ಹೆಜ್ಜೆ ಇಟ್ಟಿದ್ದು ಹದಿನೇಳನೇ ತಾರೀಕು. ಆಮೇಲೆ ಡಾಕ್ಟರ್ ಕೊಟ್ಟ ಮೆಡಿಸಿನ್ ಇರ್ಬೋದು, ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಇರ್ಬೋದು, ನಾನು ಹೆಚ್ಚೆಚ್ಚು ಜನರ ಜೊತೆ ಸೇರಿ ಸಂವಾದ ಮಾಡೋದು, ಆಕ್ಟಿವಿಟೀಸ್ ಮಾಡೋದು, ಇದ್ರ ಕಾರಣ ಇರ್ಬೋದು. By January end I became reasonably all right. Chikungunya, spinal cord, brain ತಲುಪಿ ಎಲ್ಲ ಆಗಿದ್ರು ಕೂಡ ಒಂದು ಸಮಾಧಾನಕರ ಧೈರ್ಯ ಕೊಡೋ ವಿಷಯ ಅಂದ್ರೆ ನನ್ನ ಯೋಚನಾ ಶಕ್ತಿಗೆ, ನನ್ನ ನೆನಪಿನ ಶಕ್ತಿಗೆ, ನನ್ನ ಸಂವಹನ ಶಕ್ತಿ ಅಂತ ಏನ್ ಹೇಳ್ತೀವಿ ಕಮ್ಯುನಿಕೇಶನ್ಗೆ, ನನ್ನ ಮಾತಿನಲ್ಲಿ ಯಾವುದೂ ಅಡಚಣೆ ಆಗದೆ ಉಳಿದಿದೆ. ನಾನು ಮುಂಚೆಯಿಂದನೂ ಕೂಡ ಬೆಳಗ್ಗೆ ಬೇಗ ಎದ್ದೇಳೋ ಸ್ವಭಾವ ನಮ್ಮದು. ನಾನು ಎಜುಕೇಷನ್ ಮಿನಿಸ್ಟರ್ ಆಗಿದ್ದಾಗಲೂ ಕೂಡ ನಾನು ನೋಡಿದ್ದೀನಿ, ನಾಲ್ಕು ಗಂಟೆ ಒಳಗಡೆನೆ ಎದ್ದೇಳ್ತಾ ಇದ್ದೆ. ನಿಮ್ಗೆ ಗೊತ್ತಿರ್ಬೋದು, ಕೋವಿಡ್ ಬಂದಾಗ ನಾನು education minister. I was never a peace time general, I was a war time general. ಆ ಕೋವಿಡ್ ಬಂದಾಗ ಅನೇಕ ಸಮಸ್ಯೆಗಳ ನಡುವೆ ಎರಡು ಬಾರಿ ಎಸ್ ಎಲ್ ಸಿ ಎಕ್ಸಾಮ್ ಮಾಡಿದ ಒಂದೇ ರಾಜ್ಯ ಅಂದ್ರೆ Karnataka. In spite of facing lot of problem and students were the real beneficiary. So ಈಗಲೂ ಕೂಡ ನಾನು ನಾಲ್ಕು ಗಂಟೆ ನಲ್ವತ್ತು ನಿಮಿಷ, ನಾಲ್ಕು ಮುಕ್ಕಾಲ್ಗೆ ಎದ್ದೇಳ್ತೀನಿ. ಒಂದು ಅರ್ಧ ಗಂಟೆ ಮನೆ ಮುಂದೆ ಹೆಜ್ಜೆಗಳಾಕ್ತೀನಿ. ನನ್ನ ಸ್ನೇಹಿತರೆಲ್ಲ ಬರ್ತಾರೆ. ಐದು ಕಾಲು ಐದು ಇಪ್ಪತ್ತಕ್ಕೆ ಬಿಡ್ತೀವಿ. ಈ ಮಾಗಡಿ ರಸ್ತೆನಲ್ಲಿ ಚೆನ್ನೈನಹಳ್ಳಿ ಅಂತ ಇದೆ, ಅದರ ಹತ್ರ ಗಿಡ್ಡೇನಹಳ್ಳಿ ಅಂತ. ಅಲ್ಲಿ ನನ್ನ ಸ್ನೇಹಿತರ ಸಂಬಂಧಿದು ಒಂದು ಒಳ್ಳೆ ಸ್ಕೇಟಿಂಗ್ ರಿಂಗ್ ಇದೆ. ಆ ಸ್ಕೇಟಿಂಗ್ ರಿಂಗ್ ಸುತ್ತಲೂ ರಸ್ತೆ ಇದೆ. That has become my cycling track. ನಾನು ಫಸ್ಟ್ ಡೇ ಒಂದು ಹನ್ನೆರಡು ಕಿಲೋಮೀಟರ್ ಮಾಡಿದೆ ಒಂದು ಟೆಸ್ಟಿಂಗ್ಗೆ. ಏ ಮಾಡ್ಬೋದು ಅಂತ ಅನಿಸ್ತು. ಇದುವರೆಗೂ ನಂದು ಹೈಯೆಸ್ಟ್ ಬಂದಿರೋದು ಸಿಕ್ಸ್ಟಿ ಏಟ್ ಕಿಲೋಮೀಟರ್ಸ್. ಸೈಕ್ಲಿಂಗ್ ಮುಗಿದ ತಕ್ಷಣ ಪಕ್ಕದಲ್ಲೇ ಸ್ವಿಮ್ಮಿಂಗ್ ಪೂಲ್ ಇದೆ, ಅಲ್ಲೋಗಿ ಈಜು ಹೊಡಿತೀನಿ, ಒಂದಷ್ಟು ವಾಟರ್ ಥೆರಪಿ ಎಕ್ಸಸೈಸಸ್ ಮಾಡ್ತೀನಿ. ಅದನ್ನ ಮುಗಿಸ್ಕೊಂಡ್ ಬರುವಾಗ ಸ್ನೇಹಿತರೆಲ್ಲ ಯಾವುದೋ ಒಂದು ಹೋಟ್ಲ್ ಕರ್ಕೊಂಡು ಹೋಗ್ತಾರೆ, ಹಶುವಾಗಿರುತ್ತೆ, ತಿಂಡಿ ತಿಂತೀವಿ. ಮನೆಗೆ ಬಂದಮೇಲೆ ಸಹಜವಾಗಿ ನಂದು ಆಫೀಸು, ಮೀಟಿಂಗು, ಜನಸ್ಪಂದನ ಕಾರ್ಯಕ್ರಮ, ಅಥವಾ ಪಿಟಿಷನ್ ಕಮಿಟಿ ಇದ್ದರೆ ಪಿಟಿಷನ್ ಕಮಿಟಿ ಮೀಟಿಂಗು, ವಿಧಾನಸೌಧದಲ್ಲಿ ಏನಾದ್ರು ಕೆಲಸ ಇದ್ದರೆ ಅದು ಇದೆಲ್ಲನೂ ಕೂಡ ಮಧ್ಯಾಹ್ನದವರೆಗೂ ಮಾಡ್ತೀನಿ. ಮಧ್ಯಾಹ್ನದೊತ್ತು ಸ್ವಲ್ಪ ಕಡಿಮೆ ಮಾಡ್ತೀನಿ, ಒಂದು ತ್ರೀ ಅವರ್ಸು ನಿದ್ದೆ ಮಾಡೋದಿಲ್ಲ, ಸ್ವಲ್ಪ ರೆಸ್ಟ್ ಕೊಡೋದಕ್ಕೆ. ಸಂಜೆ ಆದಮೇಲೆ ನಮ್ಮ ಪಕ್ಷದ ಏನಾದ್ರು ಕಾರ್ಯಕರ್ತರು ಯಾವ್ದಾದ್ರು ಮೀಟಿಂಗ್ ಇಟ್ಕೊಂಡಿದ್ರೆ ಅಥವಾ ಏನಾದ್ರು ಡಿಸ್ಕಸ್ ಮಾಡಕ್ಕೆ ಬಂದರೆ, officers B B M P, BESCOM, B W S S B officers ಬಂದರೆ ಅವ್ರ ಜೊತೆ ಚರ್ಚೆಗೋಸ್ಕರ ನಾನು ಇಟ್ಟಿರ್ತೀನಿ.
ಸಂಜೆ ಹೊತ್ತು ನ್ಯೂರೋಥೆರಪಿ ಮಾಡಿಸು. ಇನ್ the mean time ಬೆಳಗ್ಗೆ ಹೊತ್ತು ಕಂಠೀರವ ಸ್ಟೇಡಿಯಂಗೆ ಹೋಗ್ಬಿಟ್ಟು ಅಲ್ಲೊಂದು ಸ್ಪೋರ್ಟ್ಸ್ ಸೈನ್ಸ್ ಅಂತ ಇದೆ, ಅಥ್ಲೆಟ್ಸ್ಗೆ ಟ್ರೀಟ್ಮೆಂಟ್ ಕೊಡೋದು, ಫಿಸಿಯೋಥೆರಪಿ ಕೊಡೋದು. ಅವರು ಕೂಡ ನನಗೆ ಸುಮಾರು ನಲವತ್ತೈದು ನಿಮಿಷ ಒಂದು ಗಂಟೆ ಟ್ರೀಟ್ಮೆಂಟ್ ಕೊಡ್ತಾರೆ. ದಿವಸಕ್ಕೆ ನಾನು ನಿಜ ನಿಧಾನ ನಿಧಾನಕ್ಕೆ ನಡೆಯೋಕ್ಕೆ ಶುರು ಮಾಡಿದ್ದೀನಿ ನಾನು. ಈಗ ಮುಂಚೆ ಇಬ್ಬರದ್ದು ಸಹಾಯ ಬೇಕಿತ್ತು, ನನಗೆ ಒಬ್ಬರೇ ಒಬ್ಬರು ಸಹಾಯ ಸಾಕು. ನಾನು ಬೆಟ್ಟಿಟ್ಕೊಂಡ್ರೆ ಸಾಕು, ನಾನು ಇವಾಗ ನಡೀತೀನಿ. ನಾನು ಮೊನ್ನೆ ಈ ಎಂಟು ತಿಂಗಳಲ್ಲಿ ಮೊದಲನೇ ಬಾರಿ ಹತ್ತು ಸಾವಿರ ಹೆಜ್ಜೆ ಹಾಕಿದೆ, ten thousand steps in my terrace only. ನಾನೊಂದು ನಮ್ಮ ಮನೇಲಿ ನೀವು ನೋಡಿರ್ಬೋದು ಎಂಟು ಅಂತ ಒಂದು ಮಾರ್ಕ್ ಮಾಡಿದ್ದೀನಿ ಅದು ಸಿದ್ಧ ಯೋಗ ವಾಕ್ ಅಂತ. That is very famous in Japan, walk in that eight. ಯಾಕಂದ್ರೆ ಲೆಫ್ಟ್ ತಗೋತೀರಾ, ರೈಟ್ ತಗೋತೀರಾ, ಲೆಫ್ಟ್ ತಗೋತೀರಾ, ರೈಟ್ ತಗೋತೀರಾ. So your brain and spinal cord will become more active ಅಂತ ಅವ್ರು ಹೇಳ್ತಾರೆ. ಅದನ್ನ I have restarted. ನನ್ಗನ್ಸುತ್ತೆ ಈ ಸ್ವಿಮ್ಮಿಂಗು ಮತ್ತೆ ಸೈಕ್ಲಿಂಗ್ ಇಂದ ಆ ಮಸಲ್ಸ್ ಕೂಡ ಒಂದಷ್ಟು ಆಕ್ಟಿವೇಟ್ ಆಗಿ ಇನ್ನೊಂದು ಎರಡು ವಾರದಲ್ಲಿ ಮುಂಚೆ ಅಷ್ಟು ಅಲ್ಲದೆ ಇದ್ರೂ ಕೂಡ ಬೆಟರ್ ದ್ಯಾನ್ ಜನವರಿ ನಾನು ವಾಕಿಂಗ್ ಮಾಡೋದ್ರಲ್ಲಿ ಯಶಸ್ವಿ ಆಗ್ತೀನಿ ಅಂತ ಅನ್ಸುತ್ತೆ.